Hi hello, welcome back to my channel Sehal moms vlog. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಏನಪ್ಪ ಸ್ಪೆಷಲ್ ಅಂತ ಅಂದರೆ ಟೊಮೊಟೊ ಪಚಡಿ ಸಾಂಬಾರು ಮಾಡ್ತಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಾಣ್ತೀರಿಗೆಲ್ಲ ಇದನ್ನು ಕೊಡ್ತಾರೆ, ಅಂದರೆ ಫುಲ್ ರಸಮಲ್ಲೇ ತಿಂತಾ ಇರ್ತಾರೆ ಅಲ್ವಾ ಮಕ್ಕಳಿಗೆಲ್ಲ, ಅಂದರೆ ಬಾಯಲ್ಲಿ ಬಂದ್ಬಿಡುತ್ತೆ ನೋಡಿ ಹಾಲು, ಆ ಥರ ಬರಲ್ಲ ಈ ಥರ ಸಾಂಬಾರಲ್ಲಿ ತಿಂದರೆ. ಇದು ತುಂಬ ಅಂದರೆ ತುಂಬ ಫೇವ್ರೆಟ್ ಸಾಂಬಾರು ನನಗಂತೂ. ನಮ್ಮನೆ ತುಂಬ ಮಾಡ್ತಿದ್ರು ನನ್ನ ಪಾಪು ಬಾಣಿತನದಲ್ಲಿ. ಚೆನ್ನಾಗಿರುತ್ತೆ, ಒಂದ್ಸತಿ ಟ್ರೈ ಮಾಡಿ ನೋಡಿ. ಬಾಣ್ತೀರೋ ಅಂತ ಅಲ್ಲ, ಯಾವಾಗಲಾದರೂ ನಿಮಗೆ ತರಕಾರಿ ಏನೂ ಇರಲ್ಲ ಅಂದರೆ ತುಂಬ ಚೆನ್ನಾಗಿ ಸಾಂಬಾರು ಏನಾದರೂ ಮಾಡ್ಕೊಬೇಕು ಅನಿಸ್ತಾ ಇರುತ್ತೆ, ಆದರೆ ಮನೇಲಿ ಏನೂ ಐಟಮ್ಸ್ ಇರಲ್ಲ ಅನ್ನೋವಾಗ ಈ ಸಾಂಬಾರು ಮಾಡ್ಕೊಬೋದು. ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಹಾಗೆ ಬೇಯಿಸ್ಕೊಂಡಿರೋ ಟೊಮೊಟೊ ಎರಡು ತೊಗೊಳ್ಳೋಣ. ಒಂದು ಸ್ಮ್ಯಾಶ್ ಮಾಡಿ ಇಟ್ಕೊಳ್ಳೋಣ, ಇನ್ನೊಂದು ಅಂದರೆ ಮಸಾಲಕ್ಕೆ ಹಾಕೊಳ್ಳೋಣ. ಅದಕ್ಕೆ ಕಾಯಿ ಬೇಡ, ಕೊಬ್ಬರಿ ಬೇಕು. ಕೊಬ್ಬರಿ ಏನಕ್ಕಪ್ಪ ಅಂತ ಅಂದರೆ ತುಂಬ ಚೆನ್ನಾಗಿ ಅಂದರೆ ಅದೇ ಒಂಥರ ಫ್ಲೇವರ್ ಬರುತ್ತೆ, ಸಖತ್ತಾಗಿರುತ್ತೆ ಸಾಂಬಾರು. ಒಳ್ಳೆ ಅಂದರೆ ಒಳ್ಳೆ ಆರಾಮ ಬರುತ್ತೆ. ಸಖತ್ತು ಅಂದರೆ ಸಖತ್ತು ಘಮ ಘಮ ಅಂತ ಇರುತ್ತೆ ಸಾಂಬಾರು ಮಾಡಿದ್ರೇ. ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಈಗ ನಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಅಂದರೆ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಿದ್ದಾದಮೇಲೆ ಒಂದೇ ಒಂದು ಟೇಬಲ್ ಸ್ಪೂನ್ ಆಯಿಲ್ ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಕೊಬ್ಬರಿ, ಖಾರದ ಪುಡಿ ಎಲ್ಲ ಏನೇನು ತೊಗೊಂಡಿದ್ದೀವಿ ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಕಾಯಿ ಪಚಡಿ ಅಂತ ಬೇರೆ ಅಂತಾರೆ. ಇದು ಟೊಮೊಟೊ ಎಲ್ಲ ಹಾಕಿದ್ದೀನಿ ಅಲ್ವಾ, ಅದಕ್ಕೆ ಟೊಮೊಟೊ ಹಾಕಾಗಿಲ್ಲ ಕಾಯಿ ಪಚಡಿಗೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ನೀವೇ ಹೇಳ್ತೀರಾ ಕಮೆಂಟ್ ಬಾಕ್ಸಲ್ಲಿ. ನೋಡಿ, ಮಸಾಲಾನ ಯಾವ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಟೊಮೊಟೊನ ಈ ಥರ ಸ್ಮ್ಯಾಶ್ ಮಾಡಿ ಇಟ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಒಲೆ ಮೇಲೆ ಇಟ್ಟಿದ್ದೀನಿ ತಪ್ಪಲೆನ. ಕುಕ್ಕರಲ್ಲಿ ಏನು ಬೇಡ, ಆ ತಪ್ಪಲೆಲ್ಲೇ ಮಾಡ್ಕೊಬೋದು. ಅಂದರೆ ಬೇಯೋಂಥ ಕಾಳೇನಿಲ್ಲ ಅಲ್ವಾ. ಟೊಮೊಟೊ ಪಚಡಿ ಸಾಂಬಾರು ತುಂಬ ಈಸಿ ಮಾಡ್ಬೋದು. ಅಂದರೆ ಕಾಯಿ ಬದಲು ಕೊಬ್ಬರಿ ಹಾಕಬೇಕು. ಸೇಮ್ ಯಾವ ಥರ ಮಸಾಲ ಹಾಕ್ತೀವಿ ಬೇರೆ ತರಕಾರಿ ಸಾಂಬಾರಿಗೆಲ್ಲ ಅದೇ ಥರ ಮಸಾಲ. ಆದರೆ ಚಕ್ಕೆ ಮಸಾಲ, ಚಕ್ಕೆ ಗರಂ ಮಸಾಲ ಅದೆಲ್ಲ ಹಾಕ್ತಾರಲ್ಲ, ಅದೆಲ್ಲ ಹಾಕಿ ಹಾಗಿಲ್ಲ ಅಷ್ಟೇ. ಒಗ್ಗರಣೆಗೆ ಈರುಳ್ಳಿ ಎಲ್ಲ ಹಾಕಾದ್ಮೇಲೆ ಟೊಮೊಟೊ ಹಾಕಿ ಈ ಮಸಾಲ ಹಾಕ್ತಿದ್ದೀನಿ. ಸ್ವಲ್ಪ ಚೆನ್ನಾಗಿ ಫ್ಲೇವರ್ ಬರೋ ತನಕ ಚೆನ್ನಾಗಿ ಇದು ಮಾಡೋಣ, ಬೇಯಿಸೋಣ. ಅದು ಚೆನ್ನಾಗಿ ಕುದಿಯುತ್ತಲ್ಲ, ಕುದಿಬೇಕಾದ್ರೆ ನಮಗೆ ಎಷ್ಟು ಬೇಕಷ್ಟು ನೀರು ಆ್ಯಡ್ ಮಾಡಿಬಿಟ್ಟು ಬಿಡೋದಷ್ಟೇ. ಉಪ್ಪು ಹಾಕಿ ಚೆನ್ನಾಗಿ ಕುದಿ ಬರ್ಸೋದಷ್ಟೇ. ಅಂದರೆ ಲೋ ಫ್ಲೇಮಲ್ಲಿ ಇಟ್ಟರೆ ಓಕೆ, ಹೈ ಫ್ಲೇಮಲ್ಲಿ ಇಟ್ಟರೂ ಓಕೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಮಗ ನಾನು ಅಡುಗೆ ಮಾಡ್ತಿದ್ರೆ ನೋಡಿ, ಸಿಂಕ್ ಮೇಲೆ ಚೇರ್, ಸಿಂಕ್ ಹತ್ರ ಚೇರ್ ಹಾಕ್ಕೊಂಡು ಅಲ್ಲಿ ನೀರು ತಗೊಳ್ಳೋದು, ಸಣ್ಣ ಸಣ್ಣ ಲೋಟದಲ್ಲಿ ಅದೆಲ್ಲ ಹುಯ್ಯೋದು, ಆ ಥರ ಎಲ್ಲ ಮಾಡ್ತಿದ್ದ ಅವನು. ಇದ್ರೇ ಇಷ್ಟು ಅಂದರೆ ಎದ್ದಿದ್ದಾಗ ಅಡುಗೆ ಮಾಡೋಕ್ಕೆ ಹೋದರೆ ಇದೇ ಥರ ಮಾಡೋದು ಅವನು. ಅವ್ರ ಪಪ್ಪ ಕ್ರಿಕೆಟ್ ಮ್ಯಾಚ್ ಇತ್ತಲ್ವ, ಹಾಗಾಗಿ ಅವರು ನೋಡ್ತಾಯಿದ್ರು. ಅವನು ಊರಿಂದ ಚಕ್ಲಿ ಮಾಡಿಸ್ಕೊಂಬಂದಿದ್ದೆ, ಅದನ್ನು ಸ್ವಲ್ಪನೇ ಸ್ವಲ್ಪ ಕೊಡೋದು ಹಾಗೆ ಎತ್ತಿಡೋದು, ಸ್ವಲ್ಪ ಕೊಡೋದು ಹಾಗೆ ಎತ್ತಿಡೋದು, ಹಾಗೆ ಮಾಡ್ತಿದ್ದೆ. ಅವನೇ ಕವರೆಲ್ಲ ಎತ್ಕೊಂಡು ಅಮ್ಮ ಕೊಡಮ್ಮ, ಇಲ್ಲಿ ಚಕ್ಲಿ ಕೊಡಮ್ಮ, ತಟ್ಟೆಗೆ ಹಾಕ್ಕೊಡಮ್ಮ ಅಂತೆಲ್ಲ ಕೇಳ್ತಾ ಇದ್ದ. ಅವತ್ತು ಬಜ್ಜಿನೂ ಮಾಡ್ಕೊಂಡಿದ್ದೆ. ಬಜ್ಜಿ ವಿಡಿಯೋ ಆಲ್ರೆಡಿ ಬಜ್ಜಿ ರೆಸಿಪಿ ತೋರಿಸಿದ್ದೀನಿ ಅಲ್ವಾ, ಹಾಗಾಗಿ ತೋರಿಸ್ಲಿಲ್ಲ. ಸಾಂಬಾರು ನೋಡಿ ಯಾವ ಥರ ಕುದಿ ಬರ್ತಿದೆ. ಶುಕ್ರವಾರ ಅಮಾವಾಸ್ಯೆ ಇದ್ದಿದ್ದರಿಂದ 6 ಗಂಟೆಯಿಂದ ಅಮಾವಾಸ್ಯೆ ಸ್ಟಾರ್ಟ್ ಅಲ್ವಾ, ಹಾಗಾಗಿ ದೇವಸ್ಥಾನದಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ತಿದ್ರು. ಹಾಗೆ ಅಭಿಷೇಕ ಪೂಜೆ ಎಲ್ಲ ಇತ್ತು. ತುಂಬ ಚೆನ್ನಾಗಿ ಮಾಡಿದರು. ನಾನು ಹೋಗಿದ್ದೆ ಕೇಳಲಿಕ್ಕೆ, ನಮ್ಮನೆಯವರು ನೋಡ್ಕೊತೀನಿ ಹೋಗು ಅಂತ ಅಂದರು, ಹಾಗಾಗಿ ಹೋಗಿದ್ದೆ. ನಾನು ಸಾಂಬಾರೆಲ್ಲ ಮಧ್ಯಾಹ್ನನೇ ಮುಗಿಸ್ಕೊಂಡಿದ್ದೆ ಅಲ್ವಾ, ಮಾಡಿ ಬಂದು ರೈಸ್ ಕಿಟ್ಕೊಂಡ್ರೆ ಆಗುತ್ತೆ ಅಂದ್ಬಿಟ್ಟು ಸುಮ್ಮನೆ ಹೋದೆ. ಚೆನ್ನಾಗಿತ್ತು. 9 ಗಂಟೆ ಆಯಿತು ಬರೋಷ್ಟೊತ್ತಿಗೆ, 9 ಗಂಟೆ ಆಗಿತ್ತು ಅಂದ್ಕೊತೀನಿ, 8:30 ಆಗಿತ್ತು. ಅನ್ನಪೂರ್ಣೇಶ್ವರಿ ದೇವಸ್ಥಾನ ಸಖತ್ತು ಚೆನ್ನಾಗಿ ಮಾಡಿದರು, ಚೆನ್ನಾಗಿ ಕತೆ ಹೇಳಿದರು. ನಾವು ಮನೆಗೆ ಕರೆಸಿದ್ರು ಇಷ್ಟು ಚೆನ್ನಾಗಿ ಕತೆ ಹೇಳ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಸಖತ್ತು ಚೆನ್ನಾಗಿ ಹೇಳಿದರು. ನಾನು ಮನೇಲಿ ಕೇಳಿದ್ಕಿಂತ ಅಲ್ಲಿ ಹೇಳಿದ್ದೊಂಥರ ಡಿಫ್ರೆಂಟಾಗಿತ್ತು. ಅಂದರೆ ಅದೆಲ್ಲ ವಿಡಿಯೋ ಮಾಡ್ಕೊಳ್ಳಿಕ್ಕೆಲ್ಲ ನಮ್ಮನ್ನೇ ನೋಡ್ತಿರ್ತಾರಲ್ವ, ಹಾಗಾಗಿ ಮಾಡ್ಕೊಳ್ಳಿಲ್ಲ. ಎಲ್ಲ ಮುಗಿದ್ಮೇಲೆ ಪೂಜೆ ಮಾಡ್ತಿದ್ರು, ಅದನ್ನು ವಿಡಿಯೋ ಮಾಡಿಕೊಂಡೆ. ಸ್ವಲ್ಪ ಪ್ರಸಾದ ಎಲ್ಲ ಸಿಕ್ತು, ಸಖತ್ತಾಗಿತ್ತು ಪ್ರಸಾದ ಅಂತೂ. ಸಿಗದೆ ಪುಣ್ಯ ಅಂತ ಹೇಳ್ತಾರೆ. ಅಂದರೆ ಎಲ್ಲಾದ್ರೂ ಇವಾಗ ಸತ್ಯನಾರಾಯಣ ಪೂಜೆನ ಎಲ್ಲಾದರೂ ಮಾಡ್ತಿದ್ದಾರೆ ಅಂದರೆ ಅವ್ರು ಕರೀಲಿಲ್ಲ ಅಂದ್ರೂ ಹೋಗಬೇಕಂತೆ, ಅದು ತುಂಬ ಒಳ್ಳೆಯದಂತೆ ಹಾಗಂತ ನಮ್ಮಮ್ಮ ಹೇಳ್ತಿದ್ರು. ನಾನು ಸತ್ಯನಾರಾಯಣ ಪೂಜೆಗೆ ಹೋಗ್ಬೇಕಂತ ಏನಿರಲಿಲ್ಲ, ಸುಮ್ಮನೆ ಅಂಗಡಿಗೆ ಮೊಸರು ತೊಗೊಂಬರಕ್ಕೆ ಹೋಗಿದ್ವಿ. ಹಾಗಾಗಿ ನೋಡಿದ್ವಿ ಸತ್ಯನಾರಾಯಣ ಪೂಜೆ ಮಾಡ್ತಿದ್ರಲ್ಲ, ಎಷ್ಟೊಂದು ಜನ ಕೂತಿದ್ರು. ಹಾಗಾಗಿ ನಾನು ಹೋದೆ. ನಮ್ಮ ಮನೆಯವರು ಪಾಪು ನೋಡ್ಕೋತೀನಿ ಹೋಗು ಪರವಾಗಿಲ್ಲ ಅಂದರು. ಇಂಥದಕ್ಕೆಲ್ಲ ನಮ್ಮ ಮನೆಯವರು ತುಂಬ ಹೆಲ್ಪ್ ಮಾಡ್ತಾರೆ, ಸಪೋರ್ಟಿವ್ ಆಗಿ ಇರ್ತಾರೆ ಯಾವಾಗ್ಲೂ. ನಾನೇ ಬೇಕಿದ್ರೆ ರೈಸ್ ಕಿಡ್ತೀನಿ, ಎಷ್ಟೊತ್ತಾದರೂ ಪರವಾಗಿಲ್ಲ ಮುಗಿಸ್ಕೊಂಬಾ ಅಂತ ಹೇಳಿದರು. ಹಾಗಾಗಿ ಹೋಗಿದ್ದೆ, ನೋಡಿದೆ. ದೇವ್ರು ನೋಡಲಿಕ್ಕೆ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟು ಚೆನ್ನಾಗಿ ಅಭಿಷೇಕ ಪೂಜೆ ಎಲ್ಲ ಮಾಡಿದರು. ಸಖತ್ತು ಚೆನ್ನಾಗಿತ್ತು. ಅಂದರೆ ದೇವ್ರು ನೋಡಲಿಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಪ್ರಸಾದ ಅಂತೂ ಸಖತ್ತು ಚೆನ್ನಾಗಿ ಇತ್ತು. ಅಂದರೆ ಈಗ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಬೆಲ್ಲದ ಆರತಿ, ಹಾಗೆ ನಿಂಬೆಹಣ್ಣೊಂದು ದೀಪ ಎಲ್ಲ ಮಾಡ್ತಾರೆ ಅಲ್ವಾ, ಅದೆಲ್ಲ ಒಂದೊಂದು ನಂಬಿಕೆ. ನಾನು ಅದನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಒಂದೊಂದು ಸರಿ ಮಾಡ್ತೀನಿ, ಒಂದೊಂದು ಸರಿ ಆಗಲಿಲ್ಲ ಅಂದಾಗ ಈ ಥರ ದೇವಸ್ಥಾನಕ್ಕೆ ಹೊರಟೋಗ್ತೀನಿ. ನಾನು ನಮ್ಮನೆಯವರಿಗೆಲ್ಲ ಪೂಜೆ ಮನೆ ಜನದ ಹೆಸರಲ್ಲಿ ಪೂಜೆ ಮಾಡಿಸ್ಲಿಲ್ಲ. ಯಾಕಂತ ಅಂದರೆ ತುಂಬ ರಶ್ ಇತ್ತಲ್ವ, ಫಸ್ಟೇ ಬೆಳಗ್ಗೆಲೇ ಬಂದು ಪೂಜೆ ಕೊಡಬೇಕಿತ್ತಂತೆ. ನನಗೆ ಗೊತ್ತಾಗಿರಲಿಲ್ಲ, ಹಾಗಾಗಿ ನಾನು ಕೊಟ್ಟಿರಲಿಲ್ಲ. ಹಾಗೆ ಪೂಜೆ ಮಾಡಿಸ್ಕೊಂಡು ಬಂದೆ. ಮನೆಗೆ ಬರೋಷ್ಟೊತ್ತಿಗೆ 8:30 ಆಗಿತ್ತು ಅಂತ ನಾನು ಆಲ್ರೆಡಿ ಹೇಳಿದೆ ಅಲ್ವಾ. ಇಲ್ಲಿ ನೋಡ್ತಾ ಇರ್ಬೋದು, ಕಾಲಿಡೋಕ್ಕೆ ಜಾಗ ಇರಲಿಲ್ಲ. ದೇವಸ್ಥಾನ ಅಷ್ಟು ದೊಡ್ಡದಾದ್ರೂ ತುಂಬ ಅಂದರೆ ತುಂಬ ಜನ ಇದ್ದರು. ಎಲ್ಲ ಕ್ಯೂ ಸಿಸ್ಟಮೇ ಇತ್ತು. ತುಂಬ ಪ್ರಸಾದನೂ ಅಷ್ಟೆ ನೀಟಾಗಿ ಕೊಟ್ಟರು, ಯಾರಿಗೂ ಮಿಸ್ ಅಂತೂ ಮಾಡಿಲ್ಲ. ಸಖತ್ತು ನೀಟಾಗಿ ಕೊಟ್ಟರು. ಹಾಗೆ ನಿಮ್ಮನೆ ಹತ್ರ ದೇವಸ್ಥಾನ ಇದ್ದರೆ ಈ ಥರ ಮಾಡಿದರೆ ಹೋಗಿ ತುಂಬ ಖುಷಿಯಾಗುತ್ತೆ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಶುಕ್ರವಾರದ ವ್ಲಾಗ್ ಇಷ್ಟೇ ಆಗಿತ್ತು. ನಾನು ಜಾಸ್ತಿ ಶುಕ್ರವಾರ ಏನು ಮಾಡಲಿಕ್ಕೆ ಹೋಗಲಿಲ್ಲ. ಎಲ್ಲ ಶನಿವಾರನೇ ಶುಕ್ರವಾರದ ಅರ್ಧ ವ್ಲಾಗ್ ಅಂದರೆ ಶುಕ್ರವಾರ ಮಧ್ಯಾಹ್ನ ತನಕ ತೋರಿಸಿದ್ದೆ. ಶುಕ್ರವಾರ ಮಧ್ಯಾಹ್ನದ ಮೇಲೆ ಇದು ಶುಕ್ರವಾರ ನೈಟ್ ಅಷ್ಟೇ ವ್ಲಾಗ್ ಮಾಡಿದ್ದು. ಮತ್ತು ಶನಿವಾರ ಕಂಟಿನ್ಯೂ ಮಾಡಿದೆ. ಅಂದರೆ ವಾಷಿಂಗ್ ಮಿಷಿನ್ಗೆಲ್ಲ ಬಟ್ಟೆ ಹಾಕಿದೆ. ನನ್ನ ಮಗ ಅಂದರೆ ಆರೆಂಜು ಸುಲಿದು ಕೊಡಮ್ಮ ಅಂತೆಲ್ಲ ಕೇಳ್ತಾ ಇದ್ದ. ನೋಡಿ ಅವನೇ ತೋರಿಸ್ತಿದ್ದಾನೆ, ಇದೇ ಗ್ಲಾಸಿಗೆ ಬೇಕು ನನಗೆ, ಬೇರೆ ಗ್ಲಾಸಿಗೆ ಬಿಡಬೇಡ ಅಂತ ಬೇರೆ ಫುಲ್ಲು ಸಿಸ್ಟಮಾಗಿ ಹೇಳ್ತಾನೆ ನನ್ನ ಮಗ. ಇದೇ ಗ್ಲಾಸಿಗೆ ಬಿಡಿ ಅಮ್ಮ, ಜ್ಯೂಸ್ ಮಾಡಿ ಅಮ್ಮ ಅಂತ. ಅದನ್ನು ಕೇಳಲಿಕ್ಕೆ ಒಂಥರ ಖುಷಿ ಆಗ್ತಿತ್ತು. ಅದು ಸೌಂಡೆಲ್ಲ ಇತ್ತಲ್ವ, ವಾಷಿಂಗ್ ಮಿಷಿನ್ ಸೌಂಡೆಲ್ಲ ಇತ್ತಲ್ವ, ಅದಕ್ಕೆ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಹಾಗೆ ಅವನನ್ನು ಸ್ವಲ್ಪ ಸಂಭಾಳಿಸಿ
ಆರೆಂಜ್ ಏನು ಮಾಡಬೇಕು?
ಜ್ಯೂಸೆಲ್ಲ ಮಾಡಿಕೊಟ್ಟೆ. ತುಂಬ ಅಂದರೆ ತುಂಬ ಖುಷಿಪಟ್ಟು ಇಷ್ಟಪಟ್ಟು ಕುಡ್ದ. ಅದನ್ನು ಹೇಳಲಿಕ್ಕಾಗಲ್ಲ. ಮಕ್ಳಿಗೆ ಈ ಥರ ಮಾಡ್ಕೊಡೋದು ಅಂದರೆ ಎಲ್ಲರಿಗೂ ಖುಷಿ ಇದ್ದೇ ಇರುತ್ತೆ. ಕೇಳೋಕ್ಕೆ ಅಪರೂಪ, ಮಕ್ಕಳು ಕೇಳೋದೇ ಅಪರೂಪ, ಅದರಲ್ಲಿ ಮಾಡೋದೇ ಅಂತ ಇಲ್ಲ. ಹಾಗೆ ತರಕಾರಿ ಸಾಂಬಾರು ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅವನು ಸ್ವಲ್ಪ ಜ್ಯೂಸ್ ಕೇಳ್ದ ಅಲ್ವಾ, ಹಾಗಾಗಿ ಮಾಡಿಕೊಟ್ಬಿಟ್ಟು ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡಿದೆ. ಜ್ಯೂಸು ಮಾಡಿದ್ದಾಯಿತು ನೋಡಿ, ಅದೇ ಗ್ಲಾಸಿಗೆ ಬಿಟ್ಟಿದ್ದೀನಿ. ಇವಾಗ ಕೊಡೋಣ ಅಂತ ಹೋದೆ. ಅವನು ಯಾವ ಥರ ಕೊಡಿಯಮ್ಮ, ನಾನು ಕೂತ್ಕೊಂಡು ಕುಡಿತೀನಿ, thank you ಅಮ್ಮ ಎಲ್ಲ ಹೇಳ್ತಾನೆ ನನ್ನ ಮಗ. ಅಂದರೆ ಫುಲ್ಲು ಅವನು ಅಂದರೆ ದೊಡ್ಡ ಹುಡುಗನ ಥರ ಕಾಣ್ತಾನೆ. ಅವನಿಗಿನ್ನ ಏಜು ಚಿಕ್ಕದೇನೆ, ಒಂದು 4 ವರ್ಷ ಅನ್ನೋ ಥರ ಎಲ್ಲರಿಗೂ ಕಾಣಿಸ್ಕೊತಾನೆ. ಆದರೆ 4 ವರ್ಷ ಆಗಿಲ್ಲ ಅವನಿಗೆ, ಇನ್ನು 3 ವರ್ಷಕ್ಕೂ ಬಿದ್ದಿಲ್ಲ ಅವನಿಗೆ, ಇನ್ನು 2.75 ವರ್ಷ ಅಷ್ಟೇ. ಆ ಚಿಂಟು ನೋಡಿಕೊಂಡು ಇಷ್ಟಪಟ್ಟು ಎಂಜಾಯ್ ಮಾಡ್ಕೊಂಡು ಕುಡ್ದ ಜ್ಯೂಸನ್ನ. ಮಧ್ಯಾಹ್ನ ಆಯಿತು, ಮಲಗ್ಸಕ್ಕೆ ಹೋಗಿದ್ದೆ. ನನ್ನ ಮಗ ಹಾಡು ಹೇಳ್ತಿದ್ದಾನೆ, ಕೇಳಿ.
ಜೊತೆಗೆ
ಇವತ್ತಿನ ವ್ಲಾಗ್ ಇಷ್ಟೇ ಆಗಿತ್ತು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನೆಕ್ಸ್ಟ್ ವಿಡಿಯೋ ಜೊತೆ ಬರ್ತೀನಿ. ಬಾಯ್.
ಬೇರೆದೇನಪ್ಪ?
ನಾನೇ ಕಂದ ಕನಸು ಏಕೆ ಆಟಕ್ಕೆ ನಿನ್ನ ಹೆಸರು ಇರಲಿ.
ಬೇರೆದೇಳು.
ಪಾನ ಪಾನ ಸೂರ್ಯ ಜಲೋದ ಚಂದ ನನ್ನ ಬಂದ ಇನ್ನು ಗಂಗಾದ ನಿಂತು ಚಂದ ಇದು ಪುಟ್ಟು ಕಂದ
ರಾತ್ರಿ ಆಯ್ತು ಮಲಗು ನನ್ನ ನನ್ನ ಪುಟ್ಟ ಕಂದ.
ಕಂದ ಮಾತಿ ಚೈತೈತೆ ಮಗನ
ಬಾತ ಹಂಗಲ್ಲ ಕಣಪ್ಪ.
ಪಾಪನ ಇತ್ತಲ್ಲ ಕುಶಲ
ರಂಗು ಹಚ್ಕೋಬೇಡ, ಕಾಣಿಸ್ತಿಲ್ಲ ನಿನ್ ಮುಖ, ಕರೆಕ್ಟಾಗಿ ಹೇಳು. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತ್ತಾರೆ ಅಂದ, ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಬಂದ
ನೀನೇಳು.
ಕಂದ ನನ್ನ ಕಂದ.